ನಮಸ್ತೆ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತವನ್ನು ಕೊಡ್ತಾ ಇದ್ದೀನಿ. ಇವತ್ತಿನ ತರಗತಿಯಲ್ಲಿ KSET HISTORY syllabus ಏನೇನಿದೆ ಅನ್ನೋದನ್ನು ಡಿಸ್ಕಸ್ ಮಾಡ್ತಾ ಹೋಗೋಣ ಬನ್ನಿ. ಮತ್ತೆ ಆಗ್ತಡ ನೋಡ್ರಿ, ಇತಿಹಾಸ ಪತ್ರಿಕೆಯಲ್ಲಿ ಪೂರ್ವ ಇತಿಹಾಸ, ಪ್ರಾಚೀನ ಕಾಲದ ಎಲ್ಲ ಅಂಶಗಳನ್ನು ಒಳಗೊಂಡಂತೆ ಮಧ್ಯಕಾಲ ಕಾಲಿನ ಭಾರತ ಇತಿಹಾಸ ಮತ್ತು ಆಧುನಿಕ ಭಾರತ, ಇಷ್ಟು ಇತಿಹಾಸ ಇರುವಂಥದ್ದು ಸಿಲೆಬಸ್ಗೆ. ರಾಷ್ಟ್ರೀಯ ಚಳವಳಿಗಳು, ನಂತರ ಸ್ವಾತಂತ್ರ್ಯ, ನಂತರದ ಸ್ವಾತಂತ್ರ್ಯ, ಇದು ಐತಿಹಾಸಿಕ ವಿಧಾನ, ಸಂಶೋಧನೆ ವಿಧಾನ, ಇತಿಹಾಸ ಶಾಸ್ತ್ರ ಸಹ ಒಳಗೊಂಡಿದೆ. ಭಾರತೀಯ ಇತಿಹಾಸದ ವಿಷಯಗಳು ಮತ್ತು ಗಡಿಗಳು ವಿಶಾಲಗಳು ಮತ್ತು ಸಮಗ್ರವಾಗಿದೆ. ಆದ್ದರಿಂದ ವ್ಯವಸ್ಥಿತವಾಗಿ ವಿಶ್ಲೇಷಿಸಲಾಗಿದೆ ಮತ್ತು ಘಟಕಗಳಾಗಿ ಸಂಶ್ಲೇಷಿಸಲಾಗಿದೆ. ಆದಾಗ್ಯೂ ಪರಿಕಲ್ಪನೆಗಳು, ಕಲ್ಪನೆಗಳು, ನಿಯಮ ವಿಷಯಗಳನ್ನು ಉಲ್ಲೇಖ ಉಲ್ಲೇಖಿಸಿದ್ದರೂ ಒಳಗೊಂಡಿರುವ ವಿಷಯವನ್ನು ನಿರ್ದಿಷ್ಟಪಡಿಸುತ್ತದೆ ಅಂತ ಹೇಳ್ತಾ ಇದ್ದಾರೆ. ನಂತರ ಬರ್ತಕ್ಕಂಥದ್ದು ಪರಿಕಲ್ಪನೆಗಳು ಮತ್ತು ಕಲ್ಪನೆ ನಿಯಮಗಳು ಅಂತ ಬಂದಿರುವಂಥದ್ದು. ಇದು ನಿಮಗೆ ಗೊತ್ತೇ ಇರ್ತೈತೆ. ಖಿಲಾಫತ್ ಖಿಲಾಫತ್ ಚಳವಳಿ ಬಗ್ಗೆ ನೀವು ಓದ್ಕೋಬೇಕು. ಖಿಲಾಫತ್ ಅಂದರೆ ಏನು, ಅದು ವರ್ಡ್, ಅದ್ರ ಬಗ್ಗೆ ಅದು ಯಾಕೆ ನಡೀತು, ಏನು ಏನು ಕತೆ ಅನ್ನೋದು. ಸೊ ಅದೇ ರೀತಿ ಇವನ್ನು ಕೂಡ ನಾವು ಸಂಪೂರ್ಣವಾಗಿ ಓದ್ಕೋಬೋ ಓದ್ಕೋಬೇಕಾಗುತ್ತೆ. ನಂತರ ಬರ್ತಕ್ಕಂಥದ್ದು ನೋಡ್ರಿ, ಇದು ಫರ್ಮಾನ್ ಅಂದ್ರೇನು, ಭರತ ವರ್ಷ ಅಂದ್ರೇನು, ಸಭಾ ಮತ್ತು ಸಮಿತಿ ಅಂತ ಕೇಳ್ತಾನೆ. ಸಭಾ ಮತ್ತು ಸಮಿತಿ ಎಲ್ಲಿ ಬರ್ತಾವ್ರಿ ಇವು? ಎಲ್ಲಿ ಬರ್ತೈತ್ರಿ ಇದು? ವೇದಗಳ ಕಾಲದಲ್ಲಿ ಬರುವಂಥದ್ದು. ಎರಡು ಸಮಿತಿಗಳಿರ್ತಾವೆ, ಸಭಾ ಮತ್ತು ಸಮಿತಿ. ರಾಜನಿಗೆ ಸಹಾಯ ಕೊಡುವಂಥದ್ದು. ಇನ್ನು ವರ್ಣಾಶ್ರಮ ಬರುತ್ತೆ. ವರ್ಣಾಶ್ರಮಗಳು ಅವ ವರ್ಣಾಶ್ರಮಗಳು ಇದು ಕೂಡ ಅದರಲ್ಲಿ ಬರುವಂಥದ್ದು. ವೇದಾಂತ, ಪುರುಷಾರ್ಥಗಳು. ಸೊ ಇವುಗಳ ಬಗ್ಗೆ ಯಜ್ಞ, ಗಣರಾಜ್ಯ, ಜನಪದ ಇವುಗಳ ಬಗ್ಗೆ ನಾವು ನೋಡ್ಕೋಬೇಕಾಗತ್ತೆ. ನಂತರ ಸತ್ಯಾಗ್ರಹ ಆಗಿರ್ಬೋದು, ಸ್ವದೇಶಿ ಆಗಿರ್ಬೋದು, ಪುನರುಜ್ಜೀವನ ಅಂದ್ರೇನು, ಕೋಮುವಾದ ಅಂದ್ರೇನು, ಭೂದಾನ ಅಂದ್ರೇನು, ಪಂಚಶೀಲ ಅಂದ್ರೇನು, ಇವುಗಳನ್ನೆಲ್ಲ ನಾವೇನು ಮಾಡ್ಕೋಬೇಕಾಗತ್ತೆ, ಓದ್ಕೋಬೇಕಾಗತ್ತೆ. ಈಗ ನಮ್ಗೆ ಫಸ್ಟ್ ಚಾಪ್ಟರನ್ನು ನೋಡ್ತಾ ಹೋಗೋಣ. ಘಟಕ ಒಂದು. ಘಟಕ ಒಂದರೊಳಗೆ ಏನೇನು ಬರ್ತದೆ ಅಂತಂದ್ರೆ ಆಧಾರಗಳು ಅಥವಾ ಮೂಲಗಳು, ಪುರಾತತ್ವ ಮೂಲಗಳು, ಅನ್ವೇಷಣೆ, ಉತ್ಖನನ, ಶಾಸನ, ನಾಣ್ಯಶಾಸ್ತ್ರ, ಪುರಾತತ್ವ ಶಾಸ್ತ್ರದ ಸ್ಥಳಗಳು ಮತ್ತು ಸಾಹಿತ್ಯಿಕ ಮೂಲಗಳು, ಸ್ಥಳೀಯ ಸಾಹಿತ್ಯ, ಪ್ರಾಥಮಿಕ, ಮಾಧ್ಯಮಿಕ, ಧಾರ್ಮಿಕ ಮತ್ತು ಜಾತ್ಯತೀತ ಸಾಹಿತ್ಯದ ಡೇಟಿಂಗ್ ಸಮಸ್ಯೆ, ಪುರಾಣಗಳು, ದಂತಕಥೆಗಳು ಇತ್ಯಾದಿ ವಿದೇಶಿಯ ಖಾತೆಗಳಾಗಿರ್ತಕ್ಕಂಥ ಗ್ರೀಕ, ಚೈನೀಸ, ಅರಬಿಕ ಇವುಗಳ ಬಗ್ಗೆ ನೋಡ್ಕೋಬೇಕಾಗತ್ತೆ. ಅಷ್ಟೇ ಅಲ್ಲದೆ ಪಶುಪಾಲನೆ, ಆಹಾರ ಉತ್ಪಾದನೆ, ನವಶಿಲಾಯುಗ, ಕ್ಯಾಥೋಲಿಕೇಜ್, ವಸಾಹತು ವಿವರಣೆ, ಪರಿಕರಗಳು, ವಿನಿಮಯ ಮಾದರಿಗಳು ಇದು ಬರುವಂಥದ್ದು. ನಂತರ ಸಿಂಧೂ ನಾಗರಿಕತೆ ಅಥವಾ ಹರಪ್ಪ ನಾಗರಿಕತೆ ಬರುತ್ತೆ. ಅದರ ಮೂಲ ಮತ್ತು ವ್ಯಾಪ್ತಿ, ಪ್ರಮುಖ ತಾಣಗಳು, ವಸಾಹತುಗಳು, ಮಾದರಿಗಳು, ಕರಕುಶಲ ವಿಶೇಷತೆಗಳು, ಧರ್ಮ, ಸಮಾಜ, ರಾಜಕೀಯ, ಸಿಂಧೂ ನಾಗರಿಕತೆಯ ಅವನತಿ, ಹೌದ್ರಿ, ಆಂತರಿಕ ಮತ್ತು ಬಾಹ್ಯ ವ್ಯಾಪಾರ, ಭಾರತದಲ್ಲಿ ಮೊದಲ ನಗರೀಕರಣ ನೋಡಬೇಕಾಗುತ್ತೆ. ಸಿಂಧೂ ನಾಗರಿಕತೆಯಲ್ಲಿ ಇಷ್ಟು ಬರುವಂಥದ್ದು. ಇನ್ನು ವೈದ್ಯಕೀಯ ನಂತರ ವೈದ್ಯಕೀಯ ಅವಧಿಗಳು, ಆರ್ಯನ ಚರ್ಚೆಗಳು, ರಾಜಕೀಯ ಮತ್ತು ಸಾಮಾಜಿಕ ಸಂಸ್ಥೆಗಳು, ರಾಜ್ಯ ರಾಜ್ಯದ ರಚನೆ, ಸಿದ್ಧಾಂತಗಳು, ವರ್ಮಗಳ ಹೊರಹೊಮ್ಮುವಿಕೆ, ಸಾಮಾಜಿಕ ಶ್ರೇಣೀಕರಣ, ಧಾರ್ಮಿಕ ಮತ್ತು ತಾತ್ವಿಕ ವಿಚಾರಗಳು, ಕಬ್ ಕಬ್ಬಿನ ತಂತ್ರಜ್ಞಾನದ ಪರಿಚಯ, ದಕ್ಷಿಣ ಭಾರತದ ಮೆಗಾಲಿಥಿಕ್ಗಳು ಅಂತ ಬರುತ್ತೆ. ನಂತರ ರಾಜಕೀಯ ವ್ಯವಸ್ಥೆ ವಿಸ್ತರಣೆ, ಮಹಾಜನಪ ಮಹಾಜನಪದಗಳು, ರಾಜಪ್ರಭುತ್ವ, ರಿಪಬ್ಲಿಕ್ ರಾಜ್ಯಗಳು, ಆರ್ಥಿಕ ಮತ್ತು ಸಾಮಾಜಿಕ ಬೆಳವಣಿಗೆ, ಸಾಮಾನ್ಯ ಶಕಪೂರ್ವ ಆರನೇ ಶತಮಾನದಲ್ಲಿ ಎರಡನೇ ನಗರೀಕರಣದ ಹೊಂದ ನಗರೀಕರಣ ಹೊರಹೊಮ್ಮುವಿಕೆ, ಭಿನ್ನಮತೀಯ ಪಂಥಗಳು ಹೊರಹೊಮ್ಮುವಿಕೆ, ಜೈನ ಧರ್ಮ, ಬೌದ್ಧ ಧರ್ಮ ಮತ್ತು ಅಜೀವ ವಿಕಾಸ ಅಂತಕ್ಕಂಥದ್ದು ಬರುತ್ತೆ. ಇದೆಲ್ಲ ಏನು ಬರುತ್ತೆ ರೀ ಒಂದನೇ ಘಟಕದಲ್ಲಿ ಬರುವಂಥದ್ದು. ಇನ್ನು ಘಟಕ ಎರಡನ್ನು ನೋಡೋದಾದರೆ ರಾಜ್ಯದಿಂದ ಸಾಮ್ರಾಜ್ಯಕ್ಕೆ, ಮಗಧದ ಉದಯ, ಅಲೆಕ್ಸಾಂಡರ್ ಅಡಿಯಲ್ಲಿ ಗ್ರೀಕ್ ಮತ್ತು ಆಕ್ರಮಣ ಮತ್ತು ಅದರ ಪರಿಣಾಮಗಳು, ಮೌರ್ಯ ಸಾಮ್ರಾಜ್ಯದ ಸ್ಥಾಪನೆ, ವಿಸ್ತರಣೆ. ಇಲ್ಲಿ ಎರಡನೇ ಅಧ್ಯಾಯದೊಳಗೆ ಮೊದಲನೇ ಅಧ್ಯಾಯದೊಳಗೆ ಏನು ನೋಡಿದ್ವಿ ನಾವು? ಹರಪ್ಪ ನಾಗರಿಕತೆಗಳನ್ನು ನೋಡಿದೆವು ಮತ್ತು ವೈದ್ಯಕೀಯ ಸಾಹಿತ್ಯ ಜನಪದಗಳನ್ನು ನೋಡ್ತೀವಿ. ಅದೇ ರೀತಿ ಎರಡನೇ ಘಟಕದಲ್ಲಿ ಮೌರ್ಯ ಸಾಮ್ರಾಜ್ಯದ ಸ್ಥಾಪನೆ ಆಗಿರ್ಬೋದು, ಅಲೆಕ್ಸಾಂಡರ್ನ ಆಕ್ರಮಣ ನೀತಿ, ಗ್ರೀಕರ ಆಕ್ರಮಣ ಆಗಿರ್ಬೋದು, ಮಗಧದ ಉದಯ ಅಂತಕ್ಕಂಥದ್ದನ್ನು ನೋಡ್ತೀವಿ. ಎಸ್, ಮೌರ್ಯರ ರಾಜಕೀಯ, ಸಾಮಾಜಿಕ ಮತ್ತು ಆರ್ಥಿಕ, ಅಶೋಕನ ಧಮ್ಮ ಅಂದ್ರೆ ಅಶೋಕನ ಧಮ್ಮ ಅಂದ್ರೆ ಅಶೋಕನ ಧರ್ಮ ಅದು, ಅದರ ಸ್ವರೂಪ, ಮೌರ್ಯ ಸಾಮ್ರಾಜ್ಯದ ಅವನತಿ ಮತ್ತು ವಿಘಟನೆ, ಮೌರ್ಯರ ಕಲೆ, ವಾಸ್ತುಶಿಲ್ಪ, ಅಶೋಕನ ಶಾಸನಗಳಾಗಿರ್ತಕ್ಕಂಥ ಅಶೋಕನ ಶಾಸನಗಳು, ಭಾಷೆಗಳು ಬ್ರಾಹ್ಮಿ, ಖರೋಷ್ಠಿ, ಸಂಸ್ಕೃತ, ಪಾಲಿ ಇವುಗಳಲ್ಲಿ ಅಶೋಕನ ಶಾಸನಗಳನ್ನು ನಾವು ನೋಡ್ತೀವಿ. ಅಷ್ಟೇ ಅಲ್ಲದೆ ಇನ್ನು ಸಾಮ್ರಾಜ್ಯ ವಿಸ್ತರಣೆ ಆಗಿರ್ಬೋದು, ಪ್ರಾದೇಶಿಕ ಅಧಿಕಾರಗಳ ಹೊರಹೊಮ್ಮುವಿಕೆ, ಇಂಡೋ ಗ್ರೀಕ್ ಆಗಿರ್ಬೋದು, ಶೃಂಗರು, ಶಾತವಾಹನರು, ಕುಶಾನರು, ಶಕಕ್ರಪ ಕ್ಷತ್ರಪರು, ಸಂಗಮ ಸಾಹಿತ್ಯ, ರಾಜಕೀಯ ಸಮಾಜದಲ್ಲಿ ಸಂಗಮ ಸಾಹಿತ್ಯದ ಪ್ರತಿಬಿಂಬ ಬಿಂಬಿತವಾದ ದಕ್ಷಿಣ ಭಾರತ ಸಾಶಪು ಅಂದ್ರೆ ಸಾಮಾನ್ಯ ಶಕಪೂರ್ವ ಎರಡನೇ ಶತಮಾನದಿಂದ ಸಾಮಾನ್ಯ ಶಕ ಮೂರನೇ ಶತಮಾನದವರೆಗೆ.
ಸಾಮಾನ್ಯ ಶಕ ಮೂರನೇ ಶತಮಾನದ ವ್ಯಾಪಾರ ಮತ್ತು ವಾಣಿಜ್ಯ, ರೋಮ್ ಪ್ರಪಂಚದೊಂದಿಗೆ ವ್ಯಾಪಾರ ಮತ್ತು ಬೌದ್ಧ ಧರ್ಮದ ಮಹಾಯಾನ ಹೊರಹೊಮ್ಮುವಿಕೆ, ಇವುಗಳನ್ನೆಲ್ಲ ನಾವು ನೋಡ್ತೀವಿ. ಜೈನ ಧರ್ಮ ಆಗಿರ್ಬೋದು. ಮೌರ್ಯರ ನಂತರ ಕಲೆ, ವಾಸ್ತುಶಿಲ್ಪ, ಗಾಂಧಾರ, ಮಥುರಾ, ಅಮರಾವತಿ ಶಾಲೆಗಳು, ಇವುಗಳನ್ನು ನಾವೇನು ಮಾಡಬೇಕು, ಸ್ಟಡಿ ಮಾಡಬೇಕಾಗತ್ತೆ. ಅದಷ್ಟೇ ಅಲ್ಲದೆ ಗುಪ್ತ ವಾಕಾಟಕ ರಾಜಕೀಯ ಸಮಾಜ, ಕೃಷಿ, ಆರ್ಥಿಕ ಮತ್ತು ಭೂದ ಭೂ ಅನುದಾನ, ಭೂ ಆದಾಯ, ಭೂಮಿಯ ಹಕ್ಕುಗಳು, ಗುಪ್ತ ನಾಣ್ಯಗಳು, ದೇವಾಲಯದ ವಾಸ್ತುಶಿಲ್ಪ, ಸಾಮಾಜಿಕ ಹಿಂದೂ ಧರ್ಮದ ಹೊರಹೊಮ್ಮುವಿಕೆ, ಸಂಸ್ಕೃತ ಭಾಷೆ, ಸಾಹಿತ್ಯ ಅಭಿವೃದ್ಧಿ, ವಿಜ್ಞಾನ ಮತ್ತು ತಂತ್ರಜ್ಞಾನ, ಭೂಗೋಳಶಾಸ್ತ್ರ, ಗಣಿತ, ಔಷಧಿ ಕ್ಷೇತ್ರದಲ್ಲಿನ ಬೆಳವಣಿಗೆಗಳನ್ನು ನಾವು ನೋಡ್ತೀವಿ ಎರಡನೇ ಅಧ್ಯಾಯದಲ್ಲಿ. ಅಷ್ಟೇ ಅಲ್ಲದೆ ಹರ್ಷ ಮತ್ತು ಅವರ ಟೈಮ್ಸ್, ಆಡಳಿತ ಮತ್ತು ಧರ್ಮ, ಆಂಧ್ರದಲ್ಲಿನ ಸಾಲಂಕಾಯ ಸಾಲಂಕಾಯನರು ಮತ್ತು ವಿಷ್ಣು ಕುಂಡಿಯನ್ನರು ಅಂತ ಬರುತ್ತೆ. ಸೊ ಇದು ಎರಡನೇ ಘಟಕ ಮುಗೀತು. ಈಗ ಮೂರನೇ ಘಟಕ ನೋಡೋಣ. ಪ್ರಾದೇಶಿಕ ಸಾಮ್ರಾಜ್ಯಗಳ ಹೊರಹೊಮ್ಮುವಿಕೆ, ದಕ್ಕನಿನ ಸಾಮ್ರಾಜ್ಯಗಳು, ಗಂಗರು, ಕದಂಬರು, ಪಶ್ಚಿಮ ಮತ್ತು ಪೂರ್ವ ಚಾಲುಕ್ಯರು, ರಾಷ್ಟ್ರಕೂಟರು, ಕಲ್ಯಾಣ ಚಾಲುಕ್ಯರು, ಕಾಕತೀಯರು, ಹೊಯ್ಸಳರು ಮತ್ತು ಯಾದವರು. ಇನ್ನು ದಕ್ಷಿಣ ಭಾರತ ರಾಜ್ಯಗಳಾಗಿರ್ತಕ್ಕಂಥ ಪಲ್ಲವರು, ಸೆರಾಸ್ಕೋಲರು ಮತ್ತು ಪಾಂಡ್ಯರು. ಪೂರ್ವ ಭಾರತದ ರಾಜ್ಯಗಳು ಬಂಗಾಳದ ಪಾಲರು ಮತ್ತು ಸೇನರು, ಕಾಮರೂಪದ ವರ್ಮನರು, ಇವರುಗಳ ಬಗ್ಗೆ ನಾವು ಸ್ಟಡಿ ಮಾಡಬೇಕಾಗತ್ತೆ. ಒಡಿಶಾ ಒಡಿಶಾದ ಭೌಮಕರರು ಮತ್ತು ಸೋಮಶಿಗಳು. ಇನ್ನು ಪಶ್ಚಿಮ ಭಾರತ ರಾಜ್ಯಗಳು ವಲ್ಲಭಿ, ಮೈತ್ರಿಕರು ಮತ್ತು ಗುಜರಾತಿನ ಚಾಲುಕ್ಯರನ್ನು ನಾವು ಕಾಣ್ತೀವಿ. ಅದಷ್ಟೇ ಅಲ್ಲದೆ ಉತ್ತರ ಭಾರತ ರಾಜ್ಯಗಳಾದ ಗುರ್ಜರ ಪ್ರತಿಹಾರರು, ಕಲಚೂರಿ ಛೇದಿಗಳು, ಗಹಡ್ ಗಹಡ್ವಲ್ಲರು ಮತ್ತು ಪರಮಾರರು. ಆರಂಭಿಕ ಮಧ್ಯಕಾಲೀನ ಭಾರತದ ಲಕ್ಷಣಗಳಾಗಿರ್ತಕ್ಕಂಥ ಆಡಳಿತ, ರಾಜಕೀಯ ರಚನೆ, ರಾಜ್ಯತ್ವದ ಕಾನೂನುಬದ್ಧಗೊಳಿಸುವಿಕೆ. ಇನ್ನು ಕೃಷಿ ಆರ್ಥಿಕತೆ, ಭೂ ಅನುದಾನ, ಉತ್ಪಾದನಾ ಸಂಬಂಧಗಳು ಬದಲಾಯಿಸುವುದು, ಶ್ರೇಣೀಕೃತ ಭೂಮಿ ಹಕ್ಕುಗಳು ಮತ್ತು ರೈತರು ಮತ್ತು ಜಲ ಸಂಶೋಧನೆಗಳು, ತೆರಿಗೆ ವ್ಯವಸ್ಥೆ, ನಾಣ್ಯಗಳು ಮತ್ತು ಕರೆನ್ಸಿ ವ್ಯವಸ್ಥೆನ ನಾವು ಇಲ್ಲಿ ಕಾಣ್ತೀವಿ. ಹೌದ್ರಿ? ಅದಷ್ಟೇ ಅಲ್ಲದೆ ವ್ಯಾಪಾರ, ನಗರೀಕರಣ, ವ್ಯಾಪಾರದ ಮಾದರಿಗಳು ಮತ್ತು ನಗರ ವಸಾಹತುಗಳು, ಬಂದರುಗಳು, ವ್ಯಾಪಾರ ಮಾರ್ಗಗಳು, ಆಗ್ನೇಯ ಏಷ್ಯಾದಲ್ಲಿರುವ ವ್ಯಾಪಾರ ವಿನಿಮಯ, ವ್ಯಾಪಾರ ಸಂಘಗಳು ಮತ್ತು ವ್ಯಾಪಾರ ವಸಾಹತುಗಳು. ಎಸ್ ಬ್ರಾಹ್ಮಣ ಧರ್ಮದ ಬ್ರಾಹ್ಮಣ ಧರ್ಮದ ಬೆಳವಣಿಗೆ, ವೈಷ್ಣವ ಮತ್ತು ಶೈವ ಧರ್ಮ, ದೇವಾಲಯಗಳು ಪ್ರೋತ್ಸಾಹ, ಪ್ರಾದೇಶಿಕ ಶಾಖೆಗಳು, ದೇವಾಲಯ ವಾಸ್ತುಶಿಲ್ಪ, ಪ್ರಾದೇಶಿಕ ಶೈಲಿಗಳು, ದಾನ, ತೀರ್ಥ, ಭಕ್ತಿ, ತಮಿಳು ಭಕ್ತಿ ಚಳುವಳಿ, ಶಂಕರ, ಮಧ್ವಾಚಾರ್ಯ ಮತ್ತು ರಾಮಾನುಜಾಚಾರ್ಯರ ಬಗ್ಗೆ ಓದ್ಕೋಬೇಕಾಗುತ್ತೆ.
ನಂತರ ಇನ್ನು ಸಮಾಜ ನೋಡ್ರಿ, ಸಮಾಜದೊಳಗೆ ವರ್ಣ, ಜಾತಿ, ಜಾತಿಯ ಪ್ರಸರಣ, ಮಹಿಳೆಯರ ಸ್ಥಾನ, ಲಿಂಗ, ಮದುವೆ, ಆಸ್ತಿ ಸಂಬಂಧಗಳು, ನಂತರ ಸಾರ್ವಜನಿಕ ಜೀವನದಲ್ಲಿ ಮಹಿಳೆಯರು, ಬುಡಕಟ್ಟು ರೈತರಿಗಾಗಿ ಬುಡಕಟ್ಟುಗಳು ರೈತರಿಗಾಗಿ ಮತ್ತು ವರ್ಣದಲ್ಲಿನ ಅವರ ಸ್ಥಾನ ಮತ್ತು ಅಸ್ಪೃಶ್ಯತೆಯ ಬಗ್ಗೆ ನಾವು ಏನು ಮಾಡ್ಕೋಬೇಕಾಗತ್ತೆ, ಓದ್ಕೋಬೇಕಾಗತ್ತೆ. ನಂತರ ಬರ್ತಕ್ಕಂಥದ್ದು ಶಿಕ್ ಶಿಕ್ಷಣ ಮತ್ತು ಶಿಕ್ಷಣ ಸಂಸ್ಥೆಗಳು, ಪ್ರಾದೇಶಿಕ ಶಿಕ್ಷಣಗಳ ಬೆಳವಣಿಗೆಯೊಂದಿಗೆ ಶಿಕ್ಷಣದ ಕೇಂದ್ರಗಳಾಗಿ ಅಗ್ರಹಾರಗಳು, ಮಠಗಳು ಮತ್ತು ಮಹಾವೀರ ವಿಹಾರಗಳನ್ನು ನಾವು ನೋಡ್ತೀವಿ. ಆರಂಭಿಕ ಮಧ್ಯಕಾಲದಲ್ಲಿ ಭಾರತದ ರಾಜ್ಯಗಳ ರಚನೆ, ಚರ್ಚೆಗಳು, ಊಳಿಗಮಾನ್ಯ ಮಾದರಿ ಆಗಿರ್ಬೋದು, ಸ್ವೆಗ್ಮೆಂಟರಿ ಮಾದರಿ ಆಗಿರ್ಬೋದು, ಸಮಗ್ರ ಮಾದರಿ. ಇನ್ನು ಅರಬ್ಬರ ಒಪ್ಪಂದಗಳು, ಸುಮೇ ಸುಲೇಮಾನ್ ಗಜ್ನಾವಿದ್ ವಿಜಯ, ಅಲ್ಬೆರ್ನಿಯ ಖಾತೆಗಳು. ಇನ್ನು ಘಟಕ ನಾಲ್ಕು ನೋಡ್ತೀವಿ. ಟೋಟಲ್ ಹತ್ತು ಘಟಕಗಳನ್ನು ನಾವು ನೋಡಬೇಕಾಗುತ್ತೆ. ಮಧ್ಯಕಾಲೀನ ಭಾರತ ಇತಿಹಾಸದೊಳಗೆ ಪುರಾತತ್ವಗಳು, ಶಾಸ್ತ್ರ ಶಾಸನಶಾಸ್ತ್ರಗಳು, ನಾಣ್ಯಶಾಸ್ತ್ರದ ಮೂಲಗಳು, ವಸ್ತು ಸಾಕ್ಷ್ಯಗಳು, ಸ್ಮಾರಕಗಳು, ಕ್ರಾನಿಕಲ್ಸ್, ಸಾಹಿತ್ಯದ ಮೂಲಗಳು, ಪರ್ಷಿಯನ್, ಸಂಸ್ಕೃತ ಪ್ರಾದೇಶಿಕ ಭಾಷೆಗಳು, ದಫ್ತರ್ ಖಾನಾಸ್, ಇನ್ನು ಫರ್ಮಾನ್ಸ್, ಬಹೀಸ್, ಪೋತೀಸ್, ಕಲ್ಬರತ್, ವಿದೇಶಿ ಪ್ರಾಮಾಣ್ಯ ಪ್ರಮಾಣೀಕರಿಸಿದ ಖಾತೆಗಳು, ಪರ್ಷಿಯನ್ ಮತ್ತು ಅರಬಿಕ್. ಇವುಗಳನ್ನೆಲ್ಲ ಹುಡುಕಿ ಓದ್ಬೇಕು ನಾವು, ಇಲ್ಲ ಹಂಗೆ ಸಿಗಲ್ಲ ಅವು. ಏನು ಮಾಡಬೇಕಾಗುತ್ತೆ, ಹುಡುಕಿ ಓದಬೇಕಾಗುತ್ತೆ. ಇನ್ನು ರಾಜಕೀಯ ಬೆಳವಣಿಗೆ, ದೆಹಲಿ ಸುಲ್ತಾನರು, ಗೋರಿ ತುರ್ಕ್ ತುರ್ಕರು, ಖಿಲ್ಜಿಗಳು, ತುಘಲಕ್, ಸೈಯದ್, ಲೋಧಿ, ದೆಹಲಿ ಸುಲ್ತಾನರ ಅವನತಿ, ಮೊಘಲ ಸಾಮ್ರಾಜ್ಯದ ಅಡಿಪಾಯ, ಬಾಬರ್, ಹುಮಾಯೂನ್ ಮತ್ತು ಸೂರಿಸ್ ವಿಸ್ತರಣೆ ಮತ್ತು ಅಕ್ಬರ್ನ ಔರಂಗಜೇಬ ಜೇಬದೊಂದಿಗೆ ಏಕೀಕರಣ, ಮೊಘಲರ ಸಾಮ್ರಾಜ್ಯ ಅವನತಿಯನ್ನು ನಾವು ನೋಡ್ತೀವಿ. ನಂತರ ಮೊಘಲರ ಮತ್ತು ಮೊಘಲರ ಸಾಮ್ರಾಜ್ಯದ ವಿಘಟನೆಗಳು, ನಂತರ ವಿಜಯನಗರ ಮತ್ತು ಬಹುಮನಿ, ಡೆಕ್ಕನ್ನ ಬಿಜಾಪುರ್, ಗೋಲ್ಕೊಂಡ, ಬೀದರ್ ಮತ್ತು ಬೇರಾರ್ ಮತ್ತು ಅಹಮದ್ ನಗರ್ ಏರಿಕೆ, ವಿಸ್ತರಣೆ, ವಿಘಟನೆ, ಪೂರ್ವ ಮತ್ತು ಗಂಗರ, ಸೂರ್ಯವಂಶಿ ಗಜಪತಿ ಇವುಗಳ ಬಗ್ಗೆ ಅಧ್ಯಯನ ಮಾಡಬೇಕಾಗತ್ತೆ. ನಂತರ ಮರಾಠರ ಉದಯ, ಶಿವಾಜಿಯಿಂದ ಸ್ವರಾಜ್ಯ ಸ್ಥಾಪನೆ ಅಡಿಯಲ್ಲಿ ಅದರ ವಿಸ್ತರಣೆ, ಪೇಶ್ವೆಗಳು, ಮೊಘಲರು ಮತ್ತು ಮರಾಠರ ಸಂಬಂಧಗಳು, ಮರಾಠರ ಒಕ್ಕೂಟ ಅವನತಿಗೆ ಕಾರಣವಾಗಿರುವಂಥದ್ರ ಬಗ್ಗೆ ನಾವೇನು ಮಾಡಬೇಕಾಗತ್ತೆ, ಸ್ಟಡಿ ಮಾಡಬೇಕಾಗತ್ತೆ. ನಂತರ ಬರ್ತಕ್ಕಂಥದ್ದು ಘಟಕ ಐದು. ನಂತರ ಬರ್ತಕ್ಕಂಥದ್ದು ಘಟಕ ಐದು, ಆಡಳಿತದ ಆರ್ಥಿಕ ಮತ್ತು ಸುಲ್ತಾನೇಟ್ ಅಡಿಯಲ್ಲಿ ಆಡಳಿತದ ಸ್ವರೂಪ, ರಾಜ್ಯದ ಸ್ವರೂಪ, ದೇವಪ್ರಭುತ್ವ, ಥಿಯೋಕೇಂದ್ರೀಯ ಮತ್ತು ಕೇಂದ್ರ, ಪ್ರಾಂತೀಯ ಮತ್ತು ಸ್ಥಳೀಯ ಆಡಳಿತದ ಕಾನೂನುಗಳು, ಉತ್ತರಾಧಿಕಾರ. ಇನ್ನು ಶೇರ್ಷಾ ಆಡಳಿತ ಸುಧಾರಣೆ, ಮೊಘಲರ ಆಡಳಿತ ಕೇಂದ್ರ ಮತ್ತು ಪ್ರಾಂತೀಯ. ಇನ್ನು ಸ್ಥಳೀಯ ನೋಡ್ರಿ, ಮನ್ಸಬ್ದಾರಿ, ಜಾಗೀರ್ದಾರ್ ಸಿಸ್ಟಮ್ಸ್ ಬಗ್ಗೆ ನಾವೇನು ಮಾಡಬೇಕಾಗತ್ತೆ, ಸ್ಟಡಿ ಮಾಡಬೇಕಾಗತ್ತೆ. ಡೆಕ್ಕನ್ನಿನಲ್ಲಿ ಆಡಳಿತ ವ್ಯವಸ್ಥೆ, ವಿಜಯನಗರ ರಾಜ್ಯ ಮತ್ತು ರಾಜಕೀಯ ಮತ್ತು ಬಹುಮನಿ ರಾಜ್ಯಗಳ ಆಡಳಿತ ವ್ಯವಸ್ಥೆ, ಮರಾಠರ ಆಡಳಿತ ಮತ್ತು ಅಷ್ಟಪ್ರಧಾನರ ಬಗ್ಗೆ ನಾವೇನು ಮಾಡಬೇಕಾಗುತ್ತೆ, ಸ್ಟಡಿ ಮಾಡಬೇಕಾಗುತ್ತೆ. ದೆಹಲಿ ಸುಲ್ತಾನರು ಮೊಘಲರ ಗಡಿಯಲ್ಲಿ ಅಡಿಯಲ್ಲಿನ ಗಡಿನಾಡು ಮತ್ತು ರಾಜಕೀಯಗಳ ಬಗ್ಗೆ ಸ್ಟಡಿ ಮಾಡಬೇಕಾಗುತ್ತೆ.
ಸುಲ್ತಾನರು ಮತ್ತು ಮೊಘಲರ ಅವಧಿಯಲ್ಲಿ ಅಂತಾರಾಜ್ಯ ಸಂಬಂಧಗಳು, ಕೃಷಿ ಉತ್ಪಾದನೆ, ನೀರಾವರಿ ವ್ಯವಸ್ಥೆ, ಗ್ರಾಮ ಆರ್ಥಿಕತೆ ಮತ್ತು ರೈತಾಪಿ ವರ್ಗ, ಅನುದಾನ, ಕೃಷಿ ಸಾಲಗಳು, ನಗರೀಕರಣ, ಜನಸಂಖ್ಯೆ ರಚನೆ. ಇನ್ನು ಕೈಗಾರಿಕೆಗಳನ್ನು ಹತ್ತಿ, ಜವಳಿ, ಕರಕುಶಲ, ಕೃಷಿ ಆಧಾರಿತ ಕೈಗಾರಿಕೆಗಳ ಸಂಸ್ಥೆಗಳು, ಕಾರ್ಖಾನೆಗಳು ಮತ್ತು ತಂತ್ರಜ್ಞಾನಗಳನ್ನು ಓದ್ಕೋಬೇಕಾಗತ್ತೆ. ಇನ್ನು ವ್ಯಾಪಾರ ನೋಡ್ರಿ, ವ್ಯಾಪಾರ ವಾಣಿಜ್ಯ, ರಾಜ್ಯ ನೀತಿ ಮತ್ತು ಆಂತರಿಕ ಮತ್ತು ಬಾಹ್ಯ ವ್ಯಾಪಾರ, ಯುರೋಪಿನ ವ್ಯಾಪಾರ, ವ್ಯಾಪಾರ ಕೇಂದ್ರಗಳು, ಬಂದರುಗಳು ಮತ್ತು ಸಾರಿಗೆ ಸಂವಹನ. ಓಕೆ, ನೆಕ್ಸ್ಟ್ ಹುಂಡಿ ಅಂತ ಬರುತ್ತೆ. ಇದ್ರ ಬಗ್ಗೆ ಹುಂಡಿ, ವಿಮೆ, ರಾಜ್ಯದ ಆದಾಯ ಮತ್ತು ವೆಚ್ಚ, ಕರೆನ್ಸಿ, ಟಂಕಶಾಲೆ ವ್ಯವಸ್ಥೆ, ಕ್ಷಾಮಗಳ ಮತ್ತು ರೈತರ ದಂಗೆಗಳ ಬಗ್ಗೆ ಕೂಡ ನಾವೇನು ಮಾಡಬೇಕಾಗತ್ತೆ, ಅಧ್ಯಯನ ಮಾಡಬೇಕಾಗತ್ತೆ. ನಂತರ ಬರ್ತಕ್ಕಂಥದ್ದು ಘಟಕ ಆರು, ಸಮಾಜ ಮತ್ತು ಸಾಂಸ್ಕೃತಿಕ, ಸಾಮಾಜಿಕ ಸಂಸ್ಥೆ ಮತ್ತು ಸಾಮಾಜಿಕ ರಚನೆ. ಸೂಫಿಗಳು ಬರ್ತಾರೆ. ಆ ಸೂಫಿಗಳು, ಆದೇಶಗಳು, ನಂಬಿಕೆ ಮತ್ತು ಅವರ ಆಚರಣೆ ಮತ್ತು ನಾಯಕರ ಸೂಫಿ ಸಂತರು, ಸಾಮಾಜಿಕ ಅವರ ಬಗ್ಗೆ ಸ್ಟಡಿ ಮಾಡಬೇಕಾಗಿರುವಂಥದ್ದು. ನಂತರ ಭಕ್ತಿ ಚಳವಳಿ ಬರುತ್ತೆ, ವೈಷ್ಣವ ಶಕ್ತಿ ಧರ್ಮ ಆಗಿರ್ಬೋದು. ಮಧ್ಯಕಾಲೀನದಲ್ಲಿ ಉತ್ತರ ಮತ್ತು ದಕ್ಷಿಣ ಭಾರತದಲ್ಲಿ ರಾಜಕೀಯದ ಮೇಲೆ ಅವರ ಪ್ರಭಾವ, ಮಧ್ಯಕಾಲೀನ ಭಾರತದ ಮೇಲೆ ಮಹಿಳಾ ಸಂತರು ಮತ್ತು ಧಾರ್ಮಿಕ ಜೀವನದ ಬಗ್ಗೆ ಏನು ಮಾಡಬೇಕಾಗುತ್ತೆ, ತಿಳ್ಕೊಬೇಕಾಗುತ್ತೆ. ಇನ್ನು ಸಿಖ್ ಚಳವಳಿ, ಗುರುನಾನಕ ದೇವ ಅವರ ಬೋಧನೆ ಮತ್ತು ಹೊಸ ಅಭ್ಯಾಸಗಳು, ಆದಿಗ್ರಂಥ ಇವುಗಳ ಬಗ್ಗೆ ಸ್ಟಡಿ ಮಾಡಬೇಕಾಗುತ್ತೆ. ಸಾಮಾಜಿಕ ವರ್ಗೀಕರಣ, ಆಡಳಿತ ವರ್ಗ, ಪ್ರಮುಖ ಧಾರ್ಮಿಕ ಗುಂಪುಗಳು, ಉಲೇಮಾಗಳು, ಮರ್ಕೆಂಟೈಲ್ ಮತ್ತು ವೃತ್ತಿಗಳು, ತರಗತಿಗಳು ಮತ್ತು ರಜಪೂತರ ಸಮಾಜದ ಬಗ್ಗೆ ಸ್ಟಡಿ ಮಾಡಬೇಕಾಗುತ್ತೆ. ನಂತರ ಗ್ರಾಮೀಣ ಸಮಾಜ, ಸಣ್ಣ ಪುಟ್ಟ ಮುಖಂಡರು, ಗ್ರಾಮದ ಅಧಿಕಾರ, ಸಾಗುವಳಿದಾರರು ಮತ್ತು ಸಾಗುವಳಿ ಮುಖಂಡರು, ಕರಕು ಕರಕುಶಲಕರ್ಮಿಗಳ ಬಗ್ಗೆ ನಾವೇನು ಮಾಡಬೇಕಾಗುತ್ತೆ, ಅಧ್ಯಯನ ಮಾಡಬೇಕಾಗಿರುವಂಥದ್ದು. ಇನ್ನು ಮಹಿಳೆಯರ ಸ್ಥಾನಗಳು, ಜನಾನ ವ್ಯವಸ್ಥೆ ಆಗಿರ್ಬೋದು, ದೇವದಾಸಿ ಪದ್ಧತಿ ಆಗಿರ್ಬೋದು. ಇನ್ನು ಶಿಕ್ಷಣ ಅಭಿವೃದ್ಧಿ ಒಳಗೆ ಬರ್ತೈತೆ. ಶಿಕ್ಷಣ ಮತ್ತು ಪಠ್ಯಕ್ರಮದ ಕೇಂದ್ರಗಳು ಮತ್ತು ಮದರ್ಸಗಳ ಶಿಕ್ಷಣ ಬಗ್ಗೆ ನಾವು ತಿಳ್ಕೊಬೇಕಾಗುತ್ತೆ. ಇನ್ನು ಲಲಿತ ಕಲೆ, ಚಿತ್ರಕಲೆಯ ಪ್ರಮುಖ ಶಾಲೆಗಳಾಗಿರ್ತಕ್ಕಂಥ ಮೊಘಲ, ರಾಜಸ್ಥಾನಿ, ಪಹಾರಿ ಈ ಸಂಗೀತ ಅಭಿವೃದ್ಧಿಗಳ ಬಗ್ಗೆ ಓದ್ಕೋಬೇಕು. ಕಲೆ, ವಾಸ್ತುಶಿಲ್ಪ, ಇಂಡೋ ಇಸ್ಲಾಮಿಕ್ ಆರ್ಕಿಟೆಕ್ಚರ್, ನಂತರ ಮೊಘಲರ ಆರ್ಕಿಟೆಕ್ಚರ್ ಮತ್ತು ಪ್ರಾದೇಶಿಕ ಶೈಲಿಗಳು, ಇಂಡೋ ಇಸ್ಲಾಮಿಕ್ ಶೈಲಿ ಅಂತ ಬರ್ತದೆ. ಮೊಘಲರ ಗಾರ್ಡನ್ ಆಗಿರ್ಬೋದು, ಮರಾಠರ ಕೋಟೆ, ದೇವಾಲಯಗಳು, ಇವುಗಳ ಬಗ್ಗೆ ನಾವೇನು ಮಾಡಬೇಕಾಗತ್ತೆ, ತಿಳ್ಕೊಬೇಕಾಗತ್ತೆ. ನಂತರ ಬರ್ತಕ್ಕಂಥದ್ದು ಘಟಕ ಏಳು, ಆಧುನಿಕ ಭಾರತ ಇತಿಹಾಸದ ಮೂಲಗಳಾಗಿರ್ತಕ್ಕಂಥ ಆರ್ಕೆವಲಿ ಮೆಟೀರಿಯಲ್ಸ್, ಜೀವನ ಚರಿತ್ರೆಗಳು ಮತ್ತು ನೆನಪುಗಳು, ಪತ್ರಿಕೆಗಳು, ಮೌಖಿಕ ಸಾಕ್ಷಿಗಳು, ಸೃಜನಶೀಲ ಸಾಹಿತ್ಯ, ಚಿತ್ರಕಲೆ, ಸ್ಮಾರಕ ಮತ್ತು ನಾಣ್ಯಗಳ ಬಗ್ಗೆ ಸ್ಟಡಿಯನ್ನು ಮಾಡಬೇಕಾಗುವಂಥ ಆಗಿರುವಂಥದ್ದು. ಬ್ರಿಟಿಷರ ಶಕ್ತಿಗಳ ಏರಿಕೆ ಹದಿನಾರನೇ ಶತಮಾನದ ಹದಿನೆಂಟನೇ ಶತಮಾನದಲ್ಲಿ ಭಾರತದ ಯುರೋಪಿಯನ್ನರ ವ್ಯಾಪಾರಗಳು ಮತ್ತು ಪೋರ್ಚುಗೀಸರು, ಡಚ್ಚರು, ಫ್ರೆಂಚರು, ಬ್ರಿಟನ್ನರ ಬಗ್ಗೆ ಸ್ಟಡಿ ಮಾಡಬೇಕಾಗುತ್ತೆ. ಭಾರತದಲ್ಲಿ ಬ್ರಿಟಿಷರ ಡೊಮಿನಿಯನ್ ಸ್ಥಾಪನೆ ಮತ್ತು ವಿಸ್ತರಣೆ ಬಗ್ಗೆ ಅಭ್ಯಾಸ ಮಾಡಬೇಕಾಗಿರುವಂಥದ್ದು.
ಇನ್ನು ಭಾರ ಪ್ರಧಾನ ಪ್ರಧಾನ ಭಾರತೀಯ ರಾಜ್ಯಗಳೊಂದಿಗೆ ಬ್ರಿಟಿಷರ ಸಂಬಂಧ, ಬಂಗಾಳ, ಔದ, ಹೈದರಾಬಾದ್, ಮೈಸೂರು, ಕರ್ನಾಟಕ, ಪಂಜಾಬ್. ಹದಿನೆಂಟುನೂರ ಐವತ್ತೇಳರ ದಂಗೆ ಕಾರಣ ಮತ್ತು ಪರಿಣಾಮಗಳ ಬಗ್ಗೆ ಸ್ಟಡಿ ಮಾಡಬೇಕು. ಕಂಪನಿ ಮತ್ತು ಬ್ರಿಟಿಷರ ಪ್ರಭುತ್ವ ಆಡಳಿತ, ಈಸ್ಟ್ ಇಂಡಿಯಾ ಕಂಪನಿ ಅಡಿಯಲ್ಲಿ ಕೇಂದ್ರ ಮತ್ತು ಪ್ರಾಂತೀಯ ವಿಕಾಸದ ಬಗ್ಗೆ ಕೂಡ ನಾವೇನು ಮಾಡಬೇಕಾಗುತ್ತೆ, ಸ್ಟಡಿಯನ್ನು ಮಾಡಬೇಕಾಗಿರುವಂಥದ್ದು. ಪರಮಾಧಿಕಾರ, ನಾಗರಿಕ ಸೇವೆ, ನ್ಯಾಯಾಂಗ ಮತ್ತು ಪೊಲೀಸ್ ಮತ್ತು ಕಂಪನಿ ಅಡಿಯಲ್ಲಿ ಸೇನೆ, ಬ್ರಿಟಿಷರ ಪ್ರಭುತ್ವದ ಅಡಿಯಲ್ಲಿ ರಾಜ್ಯ ಪ್ರಭುತ್ವದ ರಾಜ್ಯಗಳಲ್ಲಿನ ನೀತಿ ಮತ್ತು ಪರಮಾಧಿಕಾರ ಬಗ್ಗೆ ಸ್ಟಡಿ ಮಾಡಬೇಕಾಗಿರುವಂಥದ್ದು. ಸ್ಥಳೀಯ ಸ್ವಯಂ ಸರ್ಕಾರದ ಬಗ್ಗೆ, ಸಂವಿಧಾನದ ಬದಲಾವಣೆಗಳು ಹತ್ತೊಂಬತ್ತು ನೂರ ಹತ್ತೊಂಬತ್ತರಿಂದ ಹತ್ತೊಂಬತ್ತು ನೂರ ಮೂವತ್ತೈದರವರೆಗೆ ಇರ್ತಕ್ಕಂಥ ಇಂಗ್ಲೀಷರ ಕಾಯ್ದೆಗಳನ್ನು ನಾವೇನು ಮಾಡಬೇಕಾಗುತ್ತೆ, ಸ್ಟಡಿ ಮಾಡಬೇಕಾಗಿರ್ತದೆ. ನಂತರ ಬರ್ತಕ್ಕಂಥದ್ದು ಎಂಟನೇ ಘಟಕ ವಸಾಹತುಶಾಹಿ ಆರ್ಥಿಕತೆ ಅಂತ ಬಂದು ಇರುವಂಥದ್ದು. ಸಂಯೋಜನೆ, ಪರಿಮಾಣ ಮತ್ತು ವ್ಯಾಪಾರ ನಿರ್ದೇಶನವನ್ನು ಬದಲಾಯಿಸುವುದು, ಕೃಷಿಯ ವಿಸ್ತರಣೆ ಮತ್ತು ವಾಣಿಜ್ಯೀಕರಣ, ಭೂ ಹಕ್ಕುಗಳು, ಭೂಮಿಯ ವಸಾಹತುಗಳು, ಗ್ರಾಮೀಣ ಋಣಭಾರ, ಭೂರಹಿತ ಕಾರ್ಮಿಕರು, ನೀರಾವರಿ ಮತ್ತು ಕಾಲುವೆ ವ್ಯವಸ್ಥೆ ಬಗ್ಗೆ ನಾವು ಅಭ್ಯಾಸ ಮಾಡಬೇಕಾಗಿರುವಂಥದ್ದು. ಕೈಗಾರಿಕೀಕರಣ ಕುಸಿತ, ಕರಕುಶಲ ಕಾರ್ಮಿಕರ ಸಾಮಾಜಿಕ ಆರ್ಥಿಕ ಸ್ಥಿತಿಗತಿಗಳ ಬದಲಾಯಿಸುವುದು, ನಗರೀಕರಣ, ಆರ್ಥಿಕ ಅರಿವು, ವಿಶ್ವ ಯುದ್ಧಗಳು ಮತ್ತು ಅದರ ಆರ್ಥಿಕತೆ, ಬ್ರಿಟನ್ನ ಕೈಗಾರಿಕಾ ನೀತಿ, ಪ್ರಮುಖ ಕೈಗಾರಿಕೆಗಳು, ಕಾರ್ಖಾನೆಯ ಶಾಸನ ಸ್ವರೂಪ, ಕಾರ್ಮಿಕ ಮತ್ತು ಕಾರ್ಮಿಕ ಸಂಘಗಳ ಚಳುವಳಿಗಳ ಬಗ್ಗೆ ನಾವೇನು ಮಾಡಬೇಕಾಗಿರುತ್ತೆ ಅಂತ ಅಧ್ಯಯನ ಮಾಡಬೇಕಾಗುತ್ತೆ. ವಿತ್ತೀಯ ನೀತಿ, ಬ್ಯಾಂಕಿಂಗ್, ಕರೆನ್ಸಿ ಕರೆನ್ಸಿ ಮತ್ತು ವಿನಿಮಯ, ರೈಲ್ವೆ ಮತ್ತು ರಸ್ತೆ ಸಾರಿಗೆ, ಸಂವಹನ, ಪೋಸ್ಟ್ ಮತ್ತು ಟೆಲಿಗ್ರಾಮ್ ಬಗ್ಗೆ ತಿಳ್ಕೊಬೇಕಾಗಿರುವಂಥದ್ದು. ಹೊಸ ನಗರ ಕೇಂದ್ರಗಳ ಬೆಳವಣಿಗೆ, ನಗರ ಯೋಜನೆ ಮತ್ತು ವಾಸ್ತುಶಿಲ್ಪದ ಹೊಸ ವೈಶಿಷ್ಟ್ಯ, ನಗರ ಸಮಾಜ ಮತ್ತು ನಗರಗಳ ಸಮಸ್ಯೆ, ಕ್ಷಾಮಗಳು, ಸಾಂಕ್ರಾಮಿಕ ರೋಗಗಳ ಬಗ್ಗೆ ಕೂಡ ಸ ರೋಗಗಳ ಬಗ್ಗೆ ಸರ್ಕಾರದ ನೀತಿಗಳ ಬಗ್ಗೆ. ಒಂದ್ಸರಿ ಪ್ಲೇಗ್ ಬಂದ ಕಿಸಿಂದ ಎಷ್ಟೋ ಜನ ಸತ್ತೋಗ್ತಾರೆ, ಅದ್ರ ಬಗ್ಗೆ ನಾವೆಲ್ಲ ಸ್ಟಡಿ ಮಾಡಬೇಕಾಗುತ್ತೆ. ಇನ್ನು ಬುಡಕಟ್ಟು ಮತ್ತು ರೈತ ಚಳುವಳಿಗಳು, ಪರಿವರ್ತನೆಯಲ್ಲಿರುವ ಭಾರತೀಯ ಸಮಾಜ, ಕ್ರಿಶ್ಚಿಯನ್ ಧರ್ಮದೊಂದಿಗೆ ಸಂಪರ್ಕ, ಮಿಷನ್ ಮತ್ತು ಮಿಷನರಿಗಳು, ಭಾರತೀಯ ಸಾಮಾಜಿಕ ಆರ್ಥಿಕ ಆಚರಣೆ ಮತ್ತು ಧಾರ್ಮಿಕ ನಂಬಿಕೆಗಳ ವಿಮರ್ಶೆ, ಶೈಕ್ಷಣಿಕ ಮತ್ತು ಇತರ ಚಟುವಟಿಕೆಗಳ ಬಗ್ಗೆ ತಿಳಿದುಕೊಳ್ಳಬೇಕಾಗಿರುವಂಥದ್ದು. ಇನ್ನು ಹೊಸ ಶಿಕ್ಷಣ ನೀತಿ, ಸರ್ಕಾರದ ನೀತಿ, ಮಟ್ಟಗಳು ಮತ್ತು ವಿಷಯಗಳು, ಆಂಗ್ಲ ಭಾಷೆ, ವಿಜ್ಞಾನ, ತಂತ್ರಜ್ಞಾನ, ಸಾರ್ವಜನಿಕ ಆರೋಗ್ಯ, ವೈದ್ಯಕೀಯ ಅಭಿವೃದ್ಧಿ, ಇದು ಆಧುನಿಕತೆಯ ಕಡೆಗೆ ಕೊಂಡೊಯ್ಯುವಂಥದ್ದು. ಭಾರತೀಯ ನವೋದಯ, ಸಾಮಾಜಿಕ ಧಾರ್ಮಿಕ ಸುಧಾರಣೆಗಳು, ಮಧ್ಯಮ ವರ್ಗದ ಹೊರಹೊಮ್ಮುವಿಕೆ, ಜಾತಿ ಸಂಘಟನೆಗಳು, ಜಾತಿ ಪರಿಶೀಲನೆ ಪರಿಶೀಲತೆಯನ್ನು ನೋಡ್ತೀವಿ. ನಂತರ ಮಹಿಳೆಯರ ಪ್ರಶ್ನೆಗಳು, ರಾಷ್ಟ್ರೀಯವಾದ ಭಾಷಣ, ಮಹಿಳೆಯರ ಸಂಘಟನೆಗಳು, ಮಹಿಳೆಯರು, ಬ್ರಿಟಿಷ್ ಶಾಸನ ಮತ್ತು ಆ ಸಂವಿಧಾನಿಕ ಸ್ಥಾನಮಾನಗಳು. ಇನ್ನು ಪತ್ರಿಕೋದ್ಯಮ ಚಟುವಟಿಕೆ ಮತ್ತು ಸಾರ್ವಜನಿಕ ಅಭಿಪ್ರಾಯಗಳು, ಭಾರತೀಯ ಭಾಷೆಗಳು ಮತ್ತು ಸಾಹಿತ್ಯ ರೂಪದಲ್ಲಿ ಆಧುನೀಕರಣ, ಚಿತ್ರಕಲೆಯಲ್ಲಿ ಮರು ನಿರ್ದೇಶನ, ಸಂಗೀತ ಪ್ರದರ್ಶನ ಮತ್ತು ಕಲೆಗಳು. ಇನ್ನು ಘಟಕ ಒಂಬತ್ತನ್ನು ನೋಡುವುದಾದರೆ ಭಾರತೀಯ ರಾಷ್ಟ್ರೀಯತೆ ಉದಯ, ರಾಷ್ಟ್ರೀಯತೆಯ ಸಾಮಾಜಿಕ ಆರ್ಥಿಕ ಆಧಾರಗಳು, ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್, ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ಸಿನ ಸಿದ್ಧಾಂತ ಮತ್ತು ಕಾರ್ಯಕ್ರಮಗಳು, ಹದಿನೆಂಟುನೂರ ಎಂಬತ್ತೈದರಿಂದ ಹತ್ತೊಂಬತ್ತು ನೂರ ಇಪ್ಪತ್ತು ಆರಂಭಿಕ ರಾಷ್ಟ್ರೀಯವಾದ ವಾದಿಗಳ ಸಮರ್ಥ ಸಮರ್ಥತೆ, ರಾಷ್ಟ್ರೀಯವಾದಿಗಳು ಮತ್ತು ಕ್ರಾಂತಿಕಾರಿಗಳ ಬಗ್ಗೆ ನಾವು ತಿಳಿದುಕೊಳ್ಳಬೇಕಾಗಿರುವಂಥದ್ದು. ಸ್ವದೇಶಿ ಮತ್ತು ಸ್ವರಾಜ, ಗಾಂಧಿವಾದಿ ಜನಾಂದೋಲನ, ಸುಭಾಷ್ ಚಂದ್ರ ಬೋಸ್ ಮತ್ತು I N A, ಮಧ್ಯಮ ವರ್ಗದ ಪಾತ್ರ ಮತ್ತು ರಾಷ್ಟ್ರೀಯ ಚಳವಳಿ, ರಾಷ್ಟ್ರೀಯ ಚಳವಳಿಯಲ್ಲಿ ಮಹಿಳೆಯರು ಭಾಗವಹಿಸುವಿಕೆ, ಎಡಪಂಥೀಯ ರಾಜಕೀಯ ಇವುಗಳ ಬಗ್ಗೆ ನಾವು ತಿಳಿದುಕೊಳ್ಳಬೇಕಾಗಿರುವಂಥದ್ದು. ನಂತರ ಕೋಮು ರಾಜಕೀಯ, ಮುಸ್ಲಿಂ ಲೀಗ್ ಮತ್ತು ಪಾಕಿಸ್ತಾನದ ಒಟ್ಟು, ಸ್ವತಂತ್ರ ಮತ್ತು ವಿಭಜನೆ ಕಡೆಗೆ ಅಂತಕ್ಕಂಥದ್ರ ಬಗ್ಗೆ ನಾವೇನು ಮಾಡಬೇಕಾಗುತ್ತೆ, ಸ್ಟಡಿ ಮಾಡಬೇಕಾಗುತ್ತೆ. ಸ್ವತಂತ್ರ ಭಾರತ, ಸ್ವತಂತ್ರ ನಂತರ ಭಾರತ ವಿಭಜನೆಯ ಸವಾಲುಗಳು, ಭಾರತೀಯ ಪ್ರಜಾಪ್ರಭುತ್ವದ ಏಕೀಕರಣ, ರಾಜ್ಯಗಳು, ಕಾಶ್ಮೀರ, ಹೈದರಾಬಾದ್ ಮತ್ತು ಜುನಾಗಢ ಇವು ಯಾವ ರೀತಿ ಭಾರತ ಸ್ವಾತಂತ್ರ್ಯಕ್ಕೆ ಭಾರತಕ್ಕೆ ಹೇಗೆ ವಿಲೀನವಾದವು, ಕಾಶ್ಮೀರ ಆಗಿರ್ಬೋದು, ಹೈದರಾಬಾದ್ ಆಗಿರ್ಬೋದು, ಜುನಾಗಢ ಇವು ಯಾಕೆ ಬಂದು ಭಾರತಕ್ಕೆ ಹೇಗೆ ಸೇರಿಕೊಂಡು ಅನ್ನೋದ್ರ ಬಗ್ಗೆ ನಾವು ಸ್ಟಡಿ ಮಾಡಬೇಕಾಗುತ್ತೆ. ಅಂಬೇಡ್ಕರ್ ಅವರ ಸಂವಿಧಾನದ ರಚನೆ ಮತ್ತು ಅದರ ವೈಶಿಷ್ಟ್ಯತೆ, ಅಧಿಕಾರಶಾಹಿ ರಚನೆ, ಹೊಸ ಶಿಕ್ಷಣ ನೀತಿ, ಆರ್ಥಿಕ ನೀತಿಗಳು, ಯೋಜನೆ ಪ್ರಕ್ರಿಯೆಗಳು, ಅಭಿವೃದ್ಧಿ, ಸ್ಥಳಾಂತರ, ಬುಡಕಟ್ಟು ಸಮಸ್ಯೆಗಳು, ರಾಜ್ಯ ಭಾಷೆಗಳ ಮರುಸಂಘಟನೆ ಮತ್ತು ಕೇಂದ್ರಗಳ ರಾಜ್ಯಗಳ ಸಂಬಂಧ, ವಿದೇಶಿ ನೀತಿ ಉಪಕ್ರಮಗಳು, ಪಂಚಶೀಲ ಶೀಲತೆ, ಭಾರತೀಯ ರಾಜಕೀಯ ಕ್ರಿಯಾಶೀಲತೆ, ತುರ್ತು ಪರಿಸ್ಥಿತಿ, ಭಾರತೀಯ ಆರ್ಥಿಕತೆಯ ಉದಾರೀಕರಣ, ಖಾಸಗೀಕರಣ ಮತ್ತು ಜಾಗತೀಕರಣದ ಬಗ್ಗೆ ನಾವೇನು ಮಾಡಬೇಕಾಗುತ್ತೆ, ತಿಳ್ಕೊಬೇಕಾಗಿರುವಂಥದ್ದು. ಇನ್ನು ಘಟಕ ಹತ್ತು ಕೊನೆ, ಲಾಸ್ಟ್ ಬಟ್ not list, ಐತಿಹಾಸಿಕ ಸಂವಿಧಾನ ಸಂಶೋಧನೆ, ವಿಧಾನಶಾಸ್ತ್ರ ಮತ್ತು ಇತಿಹಾಸಶಾಸ್ತ್ರ, ಇತಿಹಾಸ ವ್ಯಾಪ್ತಿ ಮತ್ತು ಪ್ರಾಮುಖ್ಯತೆ, ಇತಿಹಾಸದಲ್ಲಿ ವಸ್ತುನಿಷ್ಠತೆ ಮತ್ತು ಪಕ್ಷಪಾತ, ಹ್ಯೂರಿಸ್ಟಿಕ್ಸ್ ಕಾರ್ಯಾಚರಣೆ, ಇತಿಹಾಸ ವಿಮರ್ಶೆ, ವಿಶ್ಲೇಷಣೆ ಮತ್ತು ಪ್ರಸ್ತುತಿ ಅಂತಕ್ಕಂಥದ್ರ ಬಗ್ಗೆ ನಾವೇನು ಮಾಡಬೇಕಾಗತ್ತೆ, ತಿಳ್ಕೊಬೇಕಾಗುತ್ತದೆ. ಇತಿಹಾಸ ಮತ್ತು ಅದರ ಸಹಾಯಕ ವಿಜ್ಞಾನಗಳು, ಇತಿಹಾಸ ವಿಜ್ಞಾನ, ಕಲೆ ಮತ್ತು ಅಥವಾ ಸಮಾಜ ವಿಜ್ಞಾನ, ಕಾರಣ ಪರಿಕಲ್ಪನೆ, ಇತಿಹಾಸ ಪ್ರಾದೇಶಿಕ ಇತಿಹಾಸದ ತತ್ವಗಳು, ಭಾರತೀಯ ಇತಿಹಾಸದ ಪ್ರಾಚೀನ ಪ್ರವೃತ್ತಿಗಳು, ಸಂಶೋಧನಾ ವಿಧಾನಗಳ ಬಗ್ಗೆ ತಿಳಿದುಕೊಳ್ಳಬೇಕಾಗುತ್ತದೆ. ಇತಿಹಾಸದ ಪರಿಕಲ್ಪನೆ, ಪ್ರಸ್ತಾವಿತ ಸಂಶೋಧನೆ ಮತ್ತು ಪ್ರದೇಶಗಳು, ಇತಿಹಾಸದ ಮೂಲದ ಬಗ್ಗೆ ಮಾಹಿತಿ ಸಂಗ್ರಹಣೆ, ಪ್ರಾಥಮಿಕ ಮತ್ತು ಮಾಧ್ಯಮಿಕ ಮೂಲ ಮತ್ತು ಸಾಗಾಣಿಕೆ ಮೂಲಗಳು, ಐತಿಹಾಸಿಕ ಸಂಶೋಧನೆಯಲ್ಲಿನ ಪ್ರವೃತ್ತಿಗಳು, ಇತ್ತೀಚಿನ ಭಾರತ ಇತಿಹಾಸ ಶಾಸ್ತ್ರದ ಬಗ್ಗೆ ನಾವೇನು ಮಾಡಬೇಕಾಗುತ್ತೆ, ತಿಳಿದುಕೊಳ್ಳಬೇಕಾಗುತ್ತೆ. ಹೌದ್ರಿ? ಇನ್ನು ಇತಿಹಾಸದ ಆಯ್ಕೆ, ಇತಿಹಾಸದಲ್ಲಿ ವಿಷಯ ಆಯ್ಕೆ, ಟಿಪ್ಪಣಿ ತೆಗೆದುಕೊಳ್ಳುವುದು, ಉಲ್ಲೇಖಗಳು, ಅಡಿ ಟಿಪ್ಪಣಿ ಮತ್ತು ಗ್ರಂಥಸೂಚಿ, ಪ್ರಬಂಧ ನಿಯೋಜನೆ, ಬರವಣಿಗೆ, ಕೃತಿಚೌರ್ಯ, ಬೌದ್ಧಿಕ ಪ್ರಾಮಾಣಿಕ ಇತಿಹಾಸ ಮತ್ತು ಬರವಣಿಗೆ, ಐತಿಹಾಸಿಕ ಬರಹಗಳು, ಗ್ರೀಕ್, ರೋಮನ್ ಮತ್ತು ಚರ್ಚ್ಗಳ ಬಗ್ಗೆ ಇರುವಂಥದ್ದು. ಇನ್ನು ಇತಿಹಾಸ ಶಾಸ್ತ್ರ, ನವೋದಯ, ಇತಿಹಾಸದ ಬೆಳವಣಿಗೆಯ ಮೇಲೆ ಅದರ ಮೇಲೆ ಪ್ರಭಾವ, ಇತಿಹಾಸ ಬೆಳವಣಿಗೆಯಲ್ಲಿ ಬರ್ಲಿನ್ ಕ್ರಾಂತಿ, ವಾನ್ ರಾಂಕೆ, ಇತಿಹಾಸ ಮಾರ್ಕ್ಸ್ವಾದಿ ತತ್ವಶಾಸ್ತ್ರ, ವೈಜ್ಞಾನಿಕ ವಸ್ತುವಾದ, ಇತಿಹಾಸದ ಆವರ್ತಕ ಸಿದ್ಧಾಂತ, ಒಸ್ವಾಲ್ಡ್ ಸ್ಪೆಂಗ್ಲರ್, ಸವಾಲು ಮತ್ತು ಪ್ರಕ್ರಿಯೆ ಸಿದ್ಧಾಂತ, ಅರ್ನಾಲ್ಡ್ ಜೋಸೆಫ್ ರವರು. ಇವರುಗಳ ಬಗ್ಗೆ ನಾವೇನು ಮಾಡಬೇಕು, ತಿಳ್ಕೋಬೇಕು. ನಂತರ ಹಿಂದಿನ ಇತಿಹಾಸದಲ್ಲಿ ಆಧುನಿಕತೆ. ಇದರೊಂದಿಗೆ ಇಲ್ಲಿಗೆ ಪಠ್ಯಕ್ರಮ ಮುಕ್ತಾಯವಾಗುತ್ತೆ. ನಾವು ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ರಿ. ನಾವು ಮತ್ತೆ ಫಸ್ಟ್ ಪೇಪರ್ ಪೇಪರ್ ಫಸ್ಟ್ ಬಗ್ಗೆ ಅಷ್ಟು ಕ್ವಶನ್ ಪೇಪರ್ ಎರಡು ಸಾವಿರದ ಹದಿನಾರರಿಂದ ಎರಡು ಸಾವಿರದ ಇಪ್ಪತ್ತ್ಮೂರರವರೆಗಿನ ಎಲ್ಲ ಪ್ರಶ್ನೆಗಳನ್ನು ನಾನಿಲ್ಲಿ ಬಿಡಿಸ್ತಾ ಇದ್ದೀನಿ ಈ ಚಾನಲಲ್ಲಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಇತಿಹಾಸದ ಪ್ರಶ್ನೋತ್ತರಗಳನ್ನು ಕೂಡ ನಾನು ಹಾಕ್ತಾ ಇದ್ದೀನಿ. ಎಲ್ಲ ಪ್ರಶ್ನೆಗಳಿಗೆ ಅಧಿಕೃತ ಇಲಾಖೆಯ ಕಿ ಉತ್ತರಗಳೊಂದಿಗೆ ಹಾಕ್ತಾ ಇರೋದು.
ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ವಿಡಿಯೋವನ್ನು ಪೂರ್ತಿ ನೋಡಿ, ಒಂದು ಅನುಕೂಲ ಆಗುತ್ತೆ. ಅಕಸ್ಮಾತ್ ನಿಮ್ಗೆ ಸಮಯ ಇಲ್ಲ ಅಂದರೆ ಅದನ್ನು ಸ್ಪೀಡಾಗಿ ಇಟ್ಕೊಂಡು ನೋಡಿ. Okay, thank you so much.